IPL 2025ರಲ್ಲಿ Chennai ಸೂಪರ್ ಕಿಂಗ್ಸ್ ತಂಡ ಸೋಲಿನ ಸುಳಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ನಾಯಕತ್ವ ಚೇಂಜ್ ಆದರೂ ಕೂಡ ತಂಡದ ಹಣೆಬರಹ ಮಾತ್ರ ಬದಲಾಗಲಿಲ್ಲ. ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ 2025ರ 25ನೇ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ Chennai ಸೂಪರ್ ಕಿಂಗ್ಸ್ ಹೀನಾಯವಾಗಿ ಸೋತಿದೆ. Chennai ಸೂಪರ್ ಕಿಂಗ್ಸ್ ತಂಡವನ್ನು ಕೋಲ್ಕತ್ತಾ ನೈಟ್ ರೈಡರ್ಸ್ 8 ವಿಕೆಟ್ಗಳಿಂದ ಸೋಲಿಸಿದೆ. ಇದರೊಂದಿಗೆ ಐಪಿಎಲ್ 2025ರಲ್ಲಿ ಸಿಎಸ್ಕೆ ತಂಡ ತವರಿನಲ್ಲಿ ಒಟ್ಟು 3 ಪಂದ್ಯಗಳನ್ನು ಸೋತು ಭಾರೀ ಮುಖಭಂಗ ಅನುಭವಿಸಿದೆ. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Chennai ಸೂಪರ್ ಕಿಂಗ್ಸ್ ತಂಡದ ಪ್ರದರ್ಶನವಂತೂ ನೀರಸವಾಗಿತ್ತು. ಕೆಕೆಆರ್ ತಂಡದ ಬೌಲರ್ಸ್ ದಾಳಿಗೆ ತತ್ತರಿಸಿ ಹೋದ CSK Batters ಪೆವಿಲಿಯನ್ ಪರೇಡ್ ನಡೆಸ್ಬಿಟ್ರು. ಪರಿಣಾಮ ಸಿಎಸ್ಕೆ ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 103 ರನ್ ಗಳಿಸಿತು. ಈ ಗುರಿ ಬೆನ್ನಟ್ಟಿದ ಕೆಕೆಆರ್ ಕೇವಲ 10.1 ಓವರ್ಗಳಲ್ಲೇ 2 ವಿಕೆಟ್ ನಷ್ಟಕ್ಕೆ 107 ರನ್ ಗಳಿಸಿ ಗೆಲುವು ಸಾಧಿಸಿತು. ಟಾಸ್ ಗೆದ್ದ ಕೋಲ್ಕತಾ ನೈಟ್ ರೈಡರ್ಸ್ ಬೌಲಿಂಗ್ ಮಾಡೋದಕ್ಕೆ ಡಿಸೈಡ್ ಮಾಡ್ತು. ಹೀಗಾಗಿ ಮೊದಲು ಬ್ಯಾಟಿಂಗ್ ಮಾಡೋದಕ್ಕೆ ಬಂದ Rachin Ravindra ಹಾಗೆ Devon Kanve ಜೋಡಿ Chennai ತಂಡಕ್ಕೆ ಒಳ್ಳೆ ಆರಂಭ ಕೊಡಲಿಲ್ಲ. Rachin Ravindra 9 ಎಸೆತಗಳಲ್ಲಿ 4 ರನ್ ಗಳಿಸಿ ಔಟ್ ಆದ್ರೆ, Devon Kanve 11 ಎಸೆತಗಳಲ್ಲಿ 12 ರನ್ ಗಳಿಸಿ ಔಟ್ ಆದ್ರು. ನಂತರ ಬಂದ ರಾಹುಲ್ ತ್ರಿಪಾಠಿ ಕೂಡ 22 ಎಸೆತಗಳಲ್ಲಿ 16 ರನ್ ಗಳಿಸಿ ಔಟ್ ಆದ್ರು. ಇಲ್ಲಿಂದ Chennai ತಂಡದ ಬ್ಯಾಟರ್ಸ್ ಪೆವಿಲಿಯನ್ ಪರೇಡ್ ಶುರುವಾಗ್ಬಿಡ್ತು. Chennai ಸೂಪರ್ ಕಿಂಗ್ಸ್ ಪರ ವಿಜಯ್ ಶಂಕರ್ 29 ಹಾಗೆ ಶಿವಂ ದುಬೆ 31 ರನ್ಗಳನ್ನ ಗಳಿಸಿದ್ ಬಿಟ್ರೆ ಉಳಿದ ಯಾವ ಬ್ಯಾಟರ್ಸ್ ಒಂದೊಳ್ಳೆ ಇನ್ನಿಂಗ್ಸ್ ಆಡಲೇ ಇಲ್ಲ. ರವಿಚಂದ್ರನ್ ಅಶ್ವಿನ್ 1 ರನ್ ಗಳಿಸಿದ್ರೆ ದೀಪಕ್ ಹೂಡಾ, ರವೀಂದ್ರ ಜಡೇಜಾ 0ಗೆ ಔಟ್ ಆದ್ರು. ನಾಯಕ MS Dhoni 1 run ಗಳಿಸಿ ಔಟ್ ಆದ್ರು. ನೂರ್ ಅಹಮದ್ ಕೂಡ 1 ರನ್ ಗಳಿಸಿ ಔಟ್ ಆದ್ರು. ಈ ಮೂಲಕ ಅಂತಿಮವಾಗಿ Chennai 130ಕ್ಕೆ ಸೋಸ್ತ್. ಇನ್ನು ಕೆಕೆಆರ್ ತಂಡದಿಂದ ಅದ್ಭುತ ಸಂಘಟಿತ ಬೌಲಿಂಗ್ ಪ್ರದರ್ಶನ ಕಾಣಿಸ್ತು. Sunil Narain 3 ವಿಕೆಟ್ ಕಬಳಿಸಿದ್ರೆ ವರುಣ್ ಚಕ್ರವರ್ತಿ, Harshit Rana 2 ವಿಕೆಟ್ ಪಡ್ಕೊಂಡ್ರು. ಇನ್ನು ವೈಭವ್ ಅರೋರಾ ಹಾಗೆ ಮೊಯಿನ್ ಅಲಿ ಒಂದೊಂದು ವಿಕೆಟ್ ಪಡೆದಿದ್ದಾರೆ. ಸಿಎಸ್ಕೆ ಪರ ಶಿವಂ ದುಬೆ 31 ರನ್ ಗಳಿಸಿ ಗರಿಷ್ಠ ಸ್ಕೋರ್ ಅಂತ ಅನ್ನಿಸ್ಕೊಂಡ್ರು. ಚೆಪಾಕ್ನಲ್ಲಿ ಸಿಎಸ್ಕೆ ಕೊಟ್ಟ 104 ರನ್ಗಳ ಗುರಿ ಬೆನ್ನಟ್ಟಿ ಕೆಕೆಆರ್ ತಂಡ ಬಿರುಸಿನ ಆರಂಭ ಪಡೆದುಕೊಳ್ತು. ಕೆಕೆಆರ್ ಪರ ಮಿಂಚಿದ Sunil Narain ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ಗೆಲುವಿಗೆ ಅಡಿಪಾಯ ಹಾಕಿದ್ರು. 18 ಎಸೆತಗಳಲ್ಲಿ 2 ಬೌಂಡ್ರಿ, 5 ಸಿಕ್ಸರ್ನಿಂದ 44 ರನ್ ಗಳಿಸಿದ್ರು. ಇನ್ನೊಂದು ಕಡೆ ನಾಯಕ Ajinkya Rahane ಕೂಡ 17 ಎಸೆತಗಳಲ್ಲಿ 20 ರನ್ ಗಳಿಸಿ ಅಜೇಯರಾದರು. ಕ್ವಿಂಟನ್ ಡಿಕಾಕ್ 16ಕ್ಕೆ 23 ರನ್ ಗಳಿಸಿ ಔಟ್ ಆದರೆ ರಿಂಕು ಸಿಂಗ್ 12 ಎಸೆತಗಳಲ್ಲಿ ಅಜೇಯ 15 ರನ್ ಗಳಿಸಿದ್ರು. ಋತುರಾಜ್ ಗಾಯಕ್ವಾಡ್ ಗಾಯಗೊಂಡು ಟೂರ್ನಿಯಿಂದ ಹೊರಗುಳಿದ ಮೇಲೆ ಫಸ್ಟ್ ಟೈಮ್ ಸಿಎಸ್ಕೆ ತಂಡವನ್ನು MS Dhoni ಮುನ್ನಡೆಸಿದ್ರು. ಆದರೆ ಅವರಿಂದ ಸಿಎಸ್ಕೆ ತಂಡದ ಸೋಲಿನ ಸರಪಳಿಯಿಂದ ಬಿಡಿಸ್ಕೊಳ್ಳೋದಕ್ಕಾಗಲಿಲ್ಲ. ಇದು Chennai ತಂಡಕ್ಕೆ ಎದುರಾದ ಸತತ 5ನೇ ಸೋಲು. Chennai ತನ್ನ ತವರು ಮೈದಾನದಲ್ಲೇ ಚೆಪಾಕ್ನಲ್ಲೇ ಸತತ 3ನೇ ಪಂದ್ಯವನ್ನು ಸೋತಿದೆ. ಇನ್ನೊಂದು ಕಡೆ ಕೆಕೆಆರ್ ತನ್ನ 3ನೇ ಗೆಲುವನ್ನು ದಾಖಲಿಸಿದೆ.